ವೀಕ್ಷಕರೇ ನಮಸ್ಕಾರ. ನವಿಲು ನಾಟ್ಯ ಹಿಂದಿರುವ ಸತ್ಯ ಎಂಬುದು ಅತ್ಯಂತ ಕುತೂಹಲಕರವಾದ ವಿಷಯ. ನವಿಲು ನೃತ್ಯ ಮಾಡುವುದು ಮನುಷ್ಯನಿಗೆ ಆಕರ್ಷಕ, ಅದ್ಭುತ ಮತ್ತು ಬಹುಮಾನ್ಯ ದೃಶ್ಯವಾಗಿದೆ. ಆದರೆ ಈ ನೃತ್ಯದ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ, ಜೊತೆಗೆ ಶಾಸ್ತ್ರೀಯ ಹಾಗೂ ಪೌರಾಣಿಕ ನಂಬಿಕೆಯೂ ಇದೆ. ನವಿಲು ನಾಟ್ಯ, ಈ ನೃತ್ಯಕ್ಕೆ ಇದೆ ನಿಜವಾದ ಕಾರಣ. ಪೌರಾಣಿಕ ಮತ್ತು ಶಿಲ್ಪಕಲೆ ನಂಬಿಕೆಗಳು. ನವಿಲು ಭಾರತದಲ್ಲಿ ದೇವತೆಗಳ ಪವಿತ್ರ ಪಕ್ಷಿ ಎಂದು ಭಾವಿಸಲಾಗಿದೆ. ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯ ದೇವರ ವಾಹನವೆಂದೇ ನವಿಲು ಪ್ರಸಿದ್ಧವಾಗಿದೆ. ನವಿಲು ನೃತ್ಯವನ್ನು ವರ್ಷಾದೇವತೆಗೆ ಮೊರೆಯಿಡುವ ಒಂದು ಸಂಕೇತವಾಗಿ ಕೆಲವು ಹಳ್ಳಿಗಳಲ್ಲಿ ನೋಡುತ್ತಾರೆ. ಇದು ಜನರ ನಂಬಿಕೆ. ನವಿಲು ಮಳೆಯ ಮುಂಗಡ ಸೂಚನೆ ನೀಡುತ್ತದೆ ಎಂಬುದು. ವೈಜ್ಞಾನಿಕ ಕಾರಣಗಳು. ನವಿಲು ಸಾಮಾನ್ಯವಾಗಿ ಮಳೆಗಾಲದ ಆರಂಭದ ಸಮಯದಲ್ಲಿ ನೃತ್ಯ ಮಾಡುತ್ತದೆ. ಈ ನೃತ್ಯವು ಜೀವಶಾಸ್ತ್ರದ ದೃಷ್ಟಿಯಲ್ಲಿ ಒಂದು ಪ್ರಜನಾತ್ಮಕ ಆಹ್ವಾನವಾಗಿದೆ, ಅಂದರೆ ಕೋರ್ಟ್ಶಿಪ್ ಬಿಹೇವಿಯರ್. ಮಳೆಯ ಮೊದಲು ತಾಪಮಾನ, ಆರ್ದ್ರತೆ ಹಾಗೂ ವಾತಾವರಣದ ಬದಲಾವಣೆಯಿಂದ ನವಿಲು ಉತ್ಸಾಹದಿಂದ ಈ ನಡವಳಿಕೆಯನ್ನು ತೋರಿಸುತ್ತದೆ. ನವಿಲು ನರ್ತಿಸುವ ಹಿಂದಿರುವ ಕಾರಣ. ನವಿಲು ತನ್ನ ಸುಂದರ ನರ್ತನದಿಂದ ಎಲ್ಲರನ್ನೂ ಆಕರ್ಷಿಸುತ್ತದೆ. ಆದರೆ ಈ ನೃತ್ಯವು ಸುಂದರವಷ್ಟೇ ಅಲ್ಲ, ಇದು ಅನುಭವ, ಪ್ರಕೃತಿ ಸಂವೇದನೆ ಮತ್ತು ಜೀವ ವಿಜ್ಞಾನಕ್ಕೂ ಸಂಬಂಧ ಹೊಂದಿದೆ. ನವಿಲು ನರ್ತಿಸುವ ಹಿಂದಿರುವ ಪ್ರಮುಖ ಕಾರಣಗಳು ಈ ರೀತಿಯಾಗಿವೆ. ಈ ಮೊದಲು ಹೇಳಿದಂತೆ ಮಳೆಗಾಲದ ಸೂಚನೆ. ನವಿಲು ಬಹುಪಾಲು ಮಳೆಗಾಲದ ಆರಂಭದಲ್ಲಿ ನರ್ತಿಸುತ್ತದೆ. ಇದೊಂದು ಪ್ರಕೃತಿ ಸಂವೇದಿ ಪ್ರಾಣಿ. ಮಾಲಿನ್ಯ, ತೇವಾಂಶ, ಹ್ಯುಮಿಡಿಟಿ ಸೆನ್ಸಿಂಗ್ ಮಾಡುವ ಶಕ್ತಿ ಇದೆ. ನವಿಲಿನ ನೃತ್ಯವು ಮಳೆ ಬರುತ್ತಿರುವ ಸೂಚನೆ ಎಂದು ಹಲವರು ನಂಬುತ್ತಾರೆ. ಸಂಗಾತಿಯ ಆಕರ್ಷಣೆ, ಮೇಟ್ ಅಟ್ರಾಕ್ಷನ್. ನವಿಲು ನರ್ತಿಸುವ ಪ್ರಮುಖ ವೈಜ್ಞಾನಿಕ ಕಾರಣ ಸಂಗಾತಿ ಆಕರ್ಷಣೆ. ನವಿಲು ಗಂಡು ಅಂದರೆ ಮೇಲ್ peacock ತನ್ನ ಪ್ರೀತಿಯ ನವಿಲಿನ ಫಿಮೇಲ್ ಫಿಹೆನ್ ಗಮನ ಸೆಳೆಯಲು ತನ್ನ ಪುಕ್ಕವನ್ನು ಹರಡಿಕೊಂಡು ನೃತ್ಯ ಮಾಡುತ್ತದೆ. ಇದನ್ನೇ ಕೋರ್ಟ್ಶಿಪ್ ಡ್ಯಾನ್ಸ್ ಎಂದು ಹೇಳುತ್ತಾರೆ. ಇದು ಪ್ರಕೃತಿಯಲ್ಲಿ ಕಂಡುಬರುವ ಪ್ರದರ್ಶನಾತ್ಮಕ ನಡವಳಿಕೆ, ಅಲಂಕಾರಿಕ ನಡವಳಿಕೆ. ನವಿಲು ತನ್ನ ಪ್ರದೇಶದಲ್ಲಿ ಇತರೆ ಗಂಡುಗಳಿಗೆ ತನ್ನ ಶಕ್ತಿಯನ್ನು ತೋರಿಸಲು ಈ ರೀತಿಯ ನೃತ್ಯವನ್ನು ಬಳಸಬಹುದು. ಇದು ಆತ್ಮವಿಶ್ವಾಸದ ಸೂಚನೆಯೂ ಕೂಡ. ಆನಂದ ಅಥವಾ ಉತ್ಸಾಹದ ಪ್ರಕಾರ, ಜಾಯ್ ಆರ್ ಎಕ್ಸೈಟ್ಮೆಂಟ್ ಎಕ್ಸ್ಪ್ರೆಷನ್. ಕೆಲವೊಮ್ಮೆ ನವಿಲು ಉತ್ಸಾಹದಿಂದ ಅಥವಾ ಪ್ರಕೃತಿಯ ಹರ್ಷದಿಂದ ಕೂಡಿದಾಗ ನರ್ತಿಸುತ್ತದೆ. ಮಳೆಯ ಶಬ್ದ, ತಂಪಾದ ಗಾಳಿ, ಘರ್ಜನೆ ಇವೆಲ್ಲ ನವಿಲಿಗೆ ಪ್ರೇರಣೆ ನೀಡಬಹುದು. ಜಾತಿ ಉಳಿವು, ಸ್ಪೇಸಿಸ್ ಕಂಟಿನ್ಯೂಯಿಟಿ. ನೃತ್ಯ ಮಾಡುವ ಗಂಡು ನವಿಲುಗಳು ಹೆಚ್ಚು ಆಕರ್ಷಕವಾಗಿದ್ದು, ಹೆಣ್ಣು ನವಿಲು ತನಗಿಷ್ಟವಾದ ಗಂಡು ನವಿಲನ್ನು ಆಯ್ಕೆ ಮಾಡುತ್ತಾಳೆ. ಇದರಿಂದ ಶಕ್ತಿಶಾಲಿ ಸಂತಾನ ಉತ್ಪತ್ತಿ ಸಾಧ್ಯವಾಗುತ್ತದೆ. ನವಿಲು ನರ್ತಿಸುವುದರ ಹಿಂದಿನ ವಿಜ್ಞಾನ, ಸಂವೇದನೆ, ಪ್ರೀತಿ ಮತ್ತು ಪ್ರಕೃತಿ ಪ್ರವೃತ್ತಿ ಎಲ್ಲವೂ ಸೇರಿವೆ. ಇದು ಕೇವಲ ಸುಂದರ ದೃಶ್ಯವಷ್ಟೇ ಅಲ್ಲ, ನವಿಲಿನ ಜೀವ ವೈಜ್ಞಾನಿಕ ಹಾಗೂ ವಂಶವೃದ್ಧಿಯ ಉದ್ದೇಶವೂ ಇದೆ. ನವಿಲು ನೃತ್ಯವನ್ನು ನಾವು ಮಳೆಯ ಸಂಕೇತ ಎಂದುಕೊಳ್ಳುವುದು ನಿಜಕ್ಕೂ ವೈಜ್ಞಾನಿಕವಾಗಿ ಸರಿಯೇ ಆಗಬಹುದು. ನವಿಲುಗಳಲ್ಲಿ ದೇಹದಲ್ಲಿ ಕಂಡುಬರುವ ಕೆಲವು ಗ್ರಂಥಿಗಳು ವಾತಾವರಣದ ಒತ್ತಡ ಬದಲಾವಣೆಗಳನ್ನು ತಿಳಿದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಕಾರಣದಿಂದಾಗಿಯೇ ಮಳೆಯ ಮುನ್ನವೇ ನವಿಲು ನೃತ್ಯವನ್ನು ಆರಂಭಿಸುತ್ತದೆ. ಇದು ಮನುಷ್ಯರಲ್ಲಿ ನವಿಲು ನಾಟ್ಯ ಮಳೆ ಬರುವುದು ಎಂಬ ನಂಬಿಕೆಗೆ ಕಾರಣವಾಯಿತು. ನವಿಲು ನಾಟ್ಯ ಅಂದರೆ ಕೇವಲ ನೃತ್ಯವಲ್ಲ, ಅದು ಪ್ರಕೃತಿಯ ಭಾಷೆಯಲ್ಲಿ ಬರೆದ ಪ್ರೇಮಗೀತೆಯಾಗಿದೆ. ಪ್ರಕೃತಿ ತನ್ನ ಭಾಷೆ ಹೇಳಿಕೊಳ್ಳುವುದು ಹೇಗೆ ಅನನ್ಯವೋ, ನವಿಲು ತನ್ನ ನೃತ್ಯದಿಂದ ತೋರ್ಪಡಿಸುವ ಭಾವನೆಗಳು ಅಷ್ಟೇ ಅದ್ಭುತ. ನವಿಲು ನರ್ತಿಸುವ ಹಿಂದಿರುವ ಧಾರ್ಮಿಕ ಕಾರಣಗಳು. ಹಲವು ಭಾರತೀಯ ಧರ್ಮಗಳಲ್ಲಿ ಮತ್ತು ಪುರಾಣಗಳಲ್ಲಿ ನವಿಲಿಗೆ ಒಂದು ಪವಿತ್ರ ಸ್ಥಾನವಿದೆ. ನವಿಲು ನರ್ತಿಸುವಾಗ ಕ್ರಿಯೆ ಧಾರ್ಮಿಕ ಮತ್ತು ಆತ್ಮಿಕ ಅರ್ಥವನ್ನು ಹೊಂದಿರುವುದಾಗಿ ಭಕ್ತರು ನಂಬುತ್ತಾರೆ. ಇಲ್ಲಿ ಕೆಲ ಪ್ರಮುಖ ಧಾರ್ಮಿಕ ಕಾರಣಗಳಿವೆ. ಸುಬ್ರಹ್ಮಣ್ಯ ದೇವರ ವಾಹನ. ನವಿಲು ದಕ್ಷಿಣ ಭಾರತದ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಕಾರ್ತಿಕೇಯ ದೇವರ ವಾಹನವಾಗಿದೆ. ನವಿಲಿನ ನರ್ತನವನ್ನು ದೇವರಿಗೆ ಅರ್ಪಿಸುವ ಶ್ರದ್ಧಾ ಸೂಚನೆ ಎಂದು ಭಕ್ತರು ನಂಬುತ್ತಾರೆ. ಭಕ್ತರ ನಂಬಿಕೆ, ನವಿಲು ನರ್ತಿಸುವಾಗ ದೇವರ ಕೃಪೆ ನೆಲೆಸಿರುತ್ತದೆ. ಶ್ರೀಕೃಷ್ಣನ ಪ್ರೀತಿ. ಶ್ರೀಕೃಷ್ಣನು ತನ್ನ ತಲೆಯ ಮೇಲೆ ನವಿಲು ಪುಕ್ಕವನ್ನು ಧರಿಸುತ್ತಿದ್ದ. ನವಿಲು ವಿಷ್ಣುವಿನ ಅವತಾರವಾದ ಕೃಷ್ಣನೊಂದಿಗೆ ಹೆಚ್ಚು ಸಂಬಂಧ ಹೊಂದಿರುವುದರಿಂದ ನವಿಲು ನರ್ತನವನ್ನು ದೈವಿಕ ಆನಂದದ ರೂಪ ಎಂದು ಭಕ್ತರು ನಂಬುತ್ತಾರೆ. ನವಿಲು ನರ್ತಿಸುವುದನ್ನು ರಾಧಾಕೃಷ್ಣನ ಲೀಲೆಯ ಪ್ರತೀಕವೆಂದು ಭಾವಿಸಲಾಗುತ್ತದೆ. ಇಂದ್ರನ ಶಾಪ ಮತ್ತು ನವಿಲಿನ ವರ. ಒಂದು ಪುರಾಣದ ಪ್ರಕಾರ ದೇವೇಂದ್ರನು ಶಾಪದಿಂದ ನವಿಲಾಗಿ ಜನ್ಮ ಪಡೆದಿದ್ದನು. ಆದರೆ ತಪಸ್ಸು ಮಾಡಿ ಶಾಪಮುಕ್ತನಾದ ನಂತರ ನವಿಲಿಗೆ ಸಂಧ್ಯಾ ಸಮಯದಲ್ಲಿ ನರ್ತನ ಮಾಡುವ ವರ ಲಭಿಸಿತು. ಈ ಕಾರಣಕ್ಕೆ ನವಿಲು ಸಂಧ್ಯಾ ಸಮಯದಲ್ಲಿ ಹೆಚ್ಚಾಗಿ ನರ್ತಿಸುತ್ತದೆ ಎಂಬ ನಂಬಿಕೆ ಇದೆ. ನವಿಲು ಮತ್ತು ಮಳೆ ದೇವತೆ. ನವಿಲನ್ನು ಮಳೆ ದೇವತೆಯ ಪ್ರಿಯ ಪ್ರಾಣಿ ಎಂದು ಕರೆಯುತ್ತಾರೆ. ನವಿಲು ನರ್ತಿಸುತ್ತಿದ್ದರೆ ಮಳೆ ಬರುತ್ತದೆ ಎಂಬ ನಂಬಿಕೆಯಿಂದ ಜನರು ಇದನ್ನು ಶುಭ ಚಿಹ್ನೆಯಾಗಿ ಪರಿಗಣಿಸುತ್ತಾರೆ. ಇದನ್ನು ಪವಿತ್ರ ಸಮಯದ ಆರಂಭದ ಸೂಚನೆ ಎಂದು ಹಲವು ಗ್ರಾಮೀಣ ಪ್ರದೇಶಗಳಲ್ಲಿ ನಂಬಲಾಗುತ್ತದೆ. ಶಕ್ತಿಯ ಪ್ರತೀಕ. ನವಿಲು ತನ್ನ ನೃತ್ಯದ ಮೂಲಕ ತನ್ನ ಶಕ್ತಿ, ಭಕ್ತಿ ಮತ್ತು ಸೌಂದರ್ಯವನ್ನು ಪ್ರದರ್ಶಿಸುತ್ತದೆ. ಕೆಲವೊಮ್ಮೆ ನವಿಲಿನ ನರ್ತನವನ್ನು ಕುಂಡಲಿನಿ ಶಕ್ತಿ ಜಾಗೃತಿಯ ಸಂಕೇತವಾಗಿ ಭಾವಿಸಲಾಗುತ್ತದೆ. ಸಾರಾಂಶವಾಗಿ, ಧಾರ್ಮಿಕ ದೃಷ್ಟಿಯಿಂದ ನವಿಲು ನರ್ತನವು ಪವಿತ್ರ ದೈವಿಕ ಭಕ್ತಿಯ ಮತ್ತು ಪ್ರಕೃತಿ ಶ್ರದ್ಧೆಯ ಸಂಕೇತವಾಗಿದೆ. ಇದು ದೇವರ ಅನುಗ್ರಹ, ಪ್ರಕೃತಿ ಸಂವೇದನೆ ಮತ್ತು ಭಕ್ತರ ವಿಶ್ವಾಸಗಳ ಮಿಶ್ರಣವಾಗಿದೆ. ವೀಕ್ಷಕರೇ, ಇವಿಷ್ಟು ವೈಜ್ಞಾನಿಕ ಮತ್ತು ಧಾರ್ಮಿಕ ಅರ್ಥಗಳು. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮತ್ತು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.